ಸರ್ಕಾರ ಮಾಡಿರೋ ಕಾನೂನು ಅದನ್ನ ನೀವು ಗಾಳಿ ತೂರಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸ್ಟೇಟ್ ಎಕ್ಸ್ಚೇಂಜ್ ಅಲ್ಲಿ ನೀವು ಸ್ಯಾಲರಿ ಕೊಡ್ತೀರಾ ಅಂದ್ರೆ what you mean?
Okay, ಉತ್ತರ.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಅಲ್ಲ,
ಉತ್ತರ ಕೊಡ್ಲಿ.
ಅಧ್ಯಕ್ಷ, ಇದು ಏನಂತಂದ್ರೆ
ಸಭಾಧ್ಯಕ್ಷರೇ, ಗಂಭೀರವಾದಂತ ವಿಷಯ. ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಮಾಡಿ ಸಭಾಧ್ಯಕ್ಷರೇ?
ಉತ್ತರ ಕೊಡೋ ಮುಂಚೆ ನಿಮ್ಗೆ ಏನಾಗಿದೆ ನಿಮಗೆ? ಉತ್ತರ ಬರ್ಲಿ, ಉತ್ತರ ಬರ್ಲಿ ಅಂದ್ರೆ ಉತ್ತರ ಬರ್ಲಿ. ನೀವು ಉತ್ತರ ಬರುವ ಮುಂಚೆ ನೀವು ಮಾತಾಡಿ.
ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ.
ಉತ್ತರ ಬರ್ಲಿ.
ತೆಗಿರಿ.
ಇಲ್ಲ ಇಲ್ಲ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಇರ್ತಾರೆ, ಅವರಿಗೆ 40,000 ಸಂಬಳ ಕೊಡ್ತಾ ಇದ್ರಿ.
ಉತ್ತರ ಬರ್ಲಿ, ಯಾಕೆ ಮಾತಾಡ್ತೀರಿ?
ಸರ್, ಮಾನ್ಯ ಅಧ್ಯಕ್ಷ, ಅಧ್ಯಕ್ಷ, ಈಗ ಈಗ ಒಂದ್ ನಿಮಿಷ.
ನಾವು ನಾಮಿನೇಟ್ ಮಾಡಿ ಬೇರೆ ಮಾಡ್ತಾ ಇದ್ದೀರಿ. ನಾಮಿನೇಟ್ ಅವಕಾಶ ಇದೆಯಾ?
ಸರ್ ಅಧ್ಯಕ್ಷ, ಸರ್ ಅಧ್ಯಕ್ಷ, ಆಶ್ರಯ ಯೋಜನೆ ಸಮಿತಿಯವರಿಗೆ ಸಂಬಳ ಇಲ್ಲ.
ಆಯ್ತು, ಪ್ರಶ್ನೆಗೆ ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ.
ಅಕ್ರಮ ಸಕ್ರಮ ಅರ್ಜಿ ಇದಕ್ಕೆ ಮಾತ್ರ ಸಂಬಳ ಇದೆ ಅಂದ್ರೆ ಕಾಂಗ್ರೆಸ್ ಸಂಬಳ ಕೊಡ್ಲಿಕ್ಕೆ ಇಟ್ಕೊಂಡಿದ್ದೀರಾ?
ಉತ್ತರ ಬರ್ಲಿ. ಉತ್ತರ ಬರ್ಲಿ ಈಗ.
ಮತ್ತೇನಕ್ಕೆ ಸರ್ ಬಜೆಟ್ ಪಾಸ್ ಮಾಡಿ?
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ನೀವು ಉತ್ತರ ಕೊಡೋ ಮುಂಚೆ ಯಾಕೆ ಮಾತಾಡ್ತೀರಿ?
ಬೇರೆ ಯಾವ ಕಮಿಟಿಯವರಿಗೆ ಸಂಬಳ ಇದೆ?
ಆಯ್ತು, ಉತ್ತರ ಬರ್ಲಿ.
ಬೇರೆ ಯಾವ ಕಮಿಟಿಯವರಿಗೆ ಸಂಬಳ ಇಟ್ಟಿದ್ದೀರಿ?
ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಆಮೇಲೆ ನಾಮಿನೇಟ್ ಮಾಡಿದಿರಿ ಅವ್ರಿಗೆ. ನಾಮಿನೇಟ್ ಸಭಾಧ್ಯಕ್ಷರೇ, ನಾಮಿನೇಟ್ ಮಾಡಿದಿರಿ ಅವ್ರಿಗೆ.
ಆಯ್ತು, ಉತ್ತರ ಕೊಡಿ ಈಗ.
ನಾಮಿನೇಟ್ ಮಾಡಿದಿರಿ ಅವ್ರಿಗೆ.
ಉತ್ತರ ಕೊಡುವ.
ತಾಲೂಕಾ ಯಾರ್ಡ್ ನಾಮಿನೇಟ್ ಮಾಡಿದಿರಿ.
ಆಯ್ತು.
ಸರ್,
ಚವಾಣ್ ಅಲ್ಲಿ ಇಲ್ಲ ಒಂಚೂರು.
ಮಾಡ್ಬೇಕಾದ್ರೆ ಅಂಗನವಾಡಿಯವರಿಗೆ ಆಶಾ
ಆಯ್ತು ಈಗ.
1 ರೂಪಾಯಿ ಸಂಬಳ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಿ.
ಉತ್ತರ ಕೊಡು.
ಇವರಿಗೆ ದೊಡ್ಡ ಪ್ರಮಾಣದಲ್ಲಿ ಸಂಬಳ ಕೊಡ್ತಾ ಇದೀರಿ ಅಂದ್ರೆ ಏನ್ ಅರ್ಥ?
ಉತ್ತರ ಬರ್ಲಿ, ಉತ್ತರ ಬರ್ಲಿ, ಕೂತ್ಕೊಳ್ಳಿ ಈಗ.
40,000.
ಆಯ್ತು, ಕೂತ್ಕೊಳ್ಳಿ, ಉತ್ತರ ಬರ್ಲಿ ಇವ್ರೆ.
ಮತ್ತೆ ಎಲ್ಲ
ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಹೇಗೆ ನೀವು?
ಎಲ್ಲ ಯೋಜನೆಗಳು ಆನ್ಲೈನ್ ಅಲ್ಲೇ ಹೋಗ್ತಾ ಇರೋದು, ಆನ್ಲೈನ್ ಅಲ್ಲಿ ಹೋಗ್ತಾ ಇರೋದು. ಇವ್ರದ್ದೇನು ಪೌರುಷ ಇದೆ ಇದರಲ್ಲಿ?
ಆಯ್ತು, ಉತ್ತರ ಬರ್ಲಿ, ಉತ್ತರ ಬರ್ಲಿ,
ಆಮೇಲೆ ಉತ್ತರ
ಬರ್ಲಿ.
ನಾಮಿನೇಟ್ಗೆ ಅವಕಾಶ ಇದೆಯಾ?
ಓಕೆ.
ಶಾಸಕರಿಗೆ ನಮ್ಗೇನ್ ಕೆಲಸ ಅಲ್ಲಿ?
ಉತ್ತರ ಬರ್ಲಿ.
ರಿವ್ಯೂ ಮಾಡ್ತಾ ಇದ್ದೀವಿ.
ಸರ್, ನೀವೆಲ್ಲ ಮಾತಾಡಿದ ಏನಾದ್ರು ಆಗ್ತದ? ಎಲ್ಲರೂ ಮಾತಾಡ ಆಗ್ತದ?
ಖಾಲಿ ಮಾಡಿ.
ಕೃಷ್ಣಪ್ಪನವರು ಇವತ್ತು ಪ್ರಶ್ನೆ ಕೇಳಿದ್ದಾರೆ, ಸರ್ಕಾರ ಉತ್ತರ ಕೊಡ್ಲಿ. ಮತ್ತೆ ನಿಮ್ಗೆ ಯಾರಿಗಾದ್ರೂ ಇದ್ರೆ ನಿಮ್ಮ ಪರವಾಗಿ ಪ್ರತಿಭಾ ನಾಯಕರು ಪ್ರಶ್ನೆ ಕ್ಲಾರಿಫಿಕೇಶನ್ ಹೇಳಿ.